ಇನ್ನೊಂದು ಅದ್ಭುತವಾದಂತಹ ಹಾಡಿನ ಮೂಲಕ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಪುಟಾಣಿ ಪ್ರತಿಭೆಯೊಂದು ನಿಮ್ಮ ಮುಂದೆ ಬರ್ತಾ ಇದೆ, ಅದೇ ಅಪ್ರಮೇಯ ಪುತ್ತೂರು. ಆದ್ರಿಂದ ಈ ಪುಟಾಣಿ ಏನಾದ್ರೂ ತಪ್ಪನ್ನ ಮಾಡಿದ್ರೆ ಪ್ರೀತಿಯಿಂದ ಕ್ಷಮಿಸಬೇಕು ಅಂತ ಕೇಳ್ಕೊಳ್ತಾ ಇದೀಗ ನಿಮ್ಮ ಮುಂದೆ ಅಪ್ರಮೇಯ ಪುತ್ತೂರು.
ಮಂಗಳಾರತಿ ಬೆಳಗಿರೋ ಮದೇವಂಗೆ ಹೂವ ಚಲಾದ ಬಂದಿರೋ. ಮಂಗಳಾರತಿ ಬೆಳಗಿರೋ ಮದೇವಂಗೆ ಹೂವ ಚಲಾದ ಬಂದಿರೋ. ಕರದ ಕಲ್ಮದಿ ಲೌಟ ಮದಿ ಜನುಮಲೇದಾಗಿ ಹೊರತಾಗ ದೇವಂಗೆ, ಜನುಮಲೇದಾಗಿ ಹೊರತಾಗ ದೇವಂಗೆ. ಮಂಗಳಾರತಿ ಬೆಳಗಿರೋ ಮದೇವಂಗೆ ಹೂವ ಸಲಾದ ಬಂದಿರೋ. ಹುನದ ಹುದುಗೌನ ಮಯದ ಮಲಗೌನ ಮೊಕ್ಕಗಿ ಕಣ್ಣ ತೆರೆದಾಗ ದೇವಂಗೆ, ಮೊಕ್ಕಗಿ ಕಣ್ಣ ತೆರೆದಾಗ ದೇವಂಗೆ. ಮಂಗಳಾರತಿ ಬೆಳಗಿರೋ ಮದೇವಂಗೆ ಹೂವ ಚಲಾದ ಬಂದಿರೋ. ಕರ್ ಆಕಾಶದ ದಗ ಧೂಪದ ಹೊಗೆಯಿಟ್ಟು ಅಟ್ಟು ಮಲಯ್ಯನ ಶಿವ ಪೂಜೆ, ಅಟ್ಟು ಮಲಯ್ಯನ ಶಿವ ಪೂಜೆ ಆದಾಗ ಆಕಾಶ ಗಂಟೆಗೈ ಎಂಟು, ಆಕಾಶ ಗಂಟೆಗೈ ಎಂಟು. ಮಂಗಳಾರತಿ ಬೆಳಗಿರೋ ಮಾದೇವಂಗೆ ಹೂವ ಚಲಾದ ಬಂದಿರೋ. ಮಂಗಳಾರತಿ ಬೆಳಗಿರೋ ಮಾದೇವಂಗೆ ಹೂವ ಚಲಾದ ಬಂದಿರೋ.